ರಾಜ್ಯ ರಾಜಕಾರಣ ಮತ್ತು ರಾಜ್ಯದಲ್ಲಿ ಅತಿ ಹೆಚ್ಚು ಚರ್ಚೆಗೆ ಗ್ರಾಸವಾಗಿದ್ದಂತಹ ವಿಚಾರ ಜಾತಿ ಗಣತಿ. ಜಾತಿ ಗಣತಿಗೆ ಈಗಾಗಲೇ ಹೈಕಮಾಂಡ್, ಕಾಂಗ್ರೆಸ್ನ ಹೈಕಮಾಂಡ್ ಬ್ರೇಕ್ ಹಾಕಿದೆ. ಈಗ ಮರು ಸಮೀಕ್ಷೆಗೆ ಮುಂದಾಗಿದೆ ರಾಜ್ಯ ಸರ್ಕಾರ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಾತಿ ಜನಗಣತಿ ಮರು ಸಮೀಕ್ಷೆ ನಡೆಯುತ್ತೆ ರಾಜ್ಯದಲ್ಲಿ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಜಾತಿ ಜನಗಣತಿ ಸರ್ವೆ ನಡೆಯುತ್ತೆ. ಬರೋಬ್ಬರಿ ಹದಿನೈದು ದಿನಗಳ ಕಾಲ ಸಮೀಕ್ಷೆ ನಡೆಸಲಿಕ್ಕೆ ರಾಜ್ಯ ಸರ್ಕಾರ ನಿರ್ಧಾರವನ್ನ ತೆಗೆದುಕೊಂಡಿದೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸಭೆಯಲ್ಲಿ ಈ ಮಹತ್ವದ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿರುವಂಥದ್ದು. ಈ ಬಾರಿ ರಾಜ್ಯದ ಎಲ್ಲ ಏಳು ಕೋಟಿ ಜನರ ಸಮೀಕ್ಷೆಯನ್ನ ನಡೆಸಬೇಕು. ಜಾತಿ ಗಣತಿ ಜೊತೆ ಆರ್ಥಿಕ ಪರಿಸ್ಥಿತಿಯ ಸಮೀಕ್ಷೆ ಕೂಡ ಆಗಬೇಕು. ಅಕ್ಟೋಬರ್ ಅಂತ್ಯಕ್ಕೆ ಸಮೀಕ್ಷೆ ವರದಿಯನ್ನ ಸಲ್ಲಿಸಲಿಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ಪ್ರಾಕ್ ಪ್ರಾಕ್ಟಿಕಲಿ ಇದು ಪಾಸಿಬಲ್ಲ ಅನ್ನುವ ಪ್ರಶ್ನೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಹಿಂದೆ ಎರಡು ಸಾವಿರದ ಹದಿನೈದರಲ್ಲಿ ಜಾತಿ ಗಣತಿ ಮಾಡಲಿಕ್ಕೆ ಜಾತಿ ಗಣತಿ ಮಾಡಲಿಕ್ಕೆ ತೆಗೆದುಕೊಂಡಂತ ಅವಧಿ ಇತ್ತಲ್ಲ, ಅದು ಸುದೀರ್ಘವಾಗಿತ್ತು. ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಹದಿನೆಂಟರವರೆಗೂ ವರದಿ ಕೈ ರೆಡಿಯಾಗಲಿಕ್ಕೆ. ಬಟ್ ಈಗ ಮರು ಸಮೀಕ್ಷೆ ಅಂತ ಹೇಳ್ತಾ ಇದ್ದಾರೆ. ಅದು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಶುರುವಾಗುತ್ತೆ, ಅಕ್ಟೋಬರ್ ಏಳರವರೆಗೆ ಆಗುತ್ತಂತ ಹೇಳ್ತಾ ಇರುವಂಥದ್ದು. ಅಂದ್ರೆ ಜಸ್ಟ್ ಹದಿನೈದು ದಿನ ಮಾತ್ರ. ರಾಜ್ಯದ ಎಲ್ಲ ಏಳು ಕೋಟಿ ಜನರನ್ನ ಈ ಸಮೀಕ್ಷೆ ಅಥವಾ ಸಮೀಕ್ಷೆ ಮಾಡುವವರು ಮುಟ್ತಾರಾ, ಈ ಪ್ರಶ್ನೆ ಇದೆ ಅಲ್ಲ, ಸಾಧ್ಯನಾ ಅಂತ ಹೇಳಿ ನೋಡಿ. ಅಕ್ಟೋಬರ್ ಅಂತ್ಯಕ್ಕೆ ಸಮೀಕ್ಷೆಯ ವರದಿ ಕೊಡಲಿಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಸಮೀಕ್ಷೆ ನಡೆಸಲಿಕ್ಕೆ ಹದಿನೈದು ದಿನ, ಏಳು ಕೋಟಿ ಜನರನ್ನ ಮುಟ್ಟಬೇಕು. ಇದು ಪ್ರಾಕ್ಟಿಕಲಿ ಸಾಧ್ಯನಾ, ಈ ಪ್ರಶ್ನೆ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಈಗಾಗಲೇ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರ ನಿಲುವು ಬದಲಾಗಿದೆ. ಈ ಹಿಂದೆ ಹಿಂದುಳಿದ ವರ್ಗಗಳ ಆಯೋಗ ಕೊಟ್ಟಂತಹ ವರದಿಯನ್ನು ಸ್ವೀಕಾರ ಮಾಡಿ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಆದಲ್ಲಿ ಅದರಲ್ಲಿರುವಂತಹ ಅಂಕಿ ಅಂಶಗಳು, ಅಂದ್ರೆ ಜಾತಿವಾರು ಅಂಕಿ ಅಂಶಗಳು ಕೂಡ ಬಹಿರಂಗ ಆಗಿ ಒಂದಿಷ್ಟು ಶಿಫಾರಸುಗಳ ಬಗ್ಗೆ ಮಾಧ್ಯಮಗಳಲ್ಲಿ ಚರ್ಚೆ ಆಗಿ ಇನ್ನೇನು ಆ ಜಾತಿ ಗಣತಿ ವರದಿಯನ್ನ ಅಂಗೀಕಾರ ಮಾಡ್ತಾರೆ ಸಿದ್ದರಾಮಯ್ಯನವರು ಅನ್ನುವಷ್ಟರಲ್ಲಿ ಇಡೀ ಜಾತಿ ಗಣತಿಗೆ ಬ್ರೇಕ್ ಬಿತ್ತು. ಕಾರಣ ಕಾಂಗ್ರೆಸ್ನ ಹೈಕಮಾಂಡ್ ಮರು ಸಮೀಕ್ಷೆಯನ್ನ ನಡೆಸಿ ಅಂತ ಹೇಳಿದ್ರು. ಏನ್ ರೀಸನ್ ಅಂತ ಹೇಳಿದ್ರೆ, ಈಗಾಗಲೇ ರೆಡಿ ಇದ್ದಂತಹ ಜಾತಿ ಗಣತಿ ಸಮೀಕ್ಷೆ ಅವೈಜ್ಞಾನಿಕವಾದದ್ದು. ಅರ್ಥ, ಈ ಸಮೀಕ್ಷೆಯನ್ನ ನಡೆಸುವಂತಹ ಸಂದರ್ಭದಲ್ಲಿ ಒಂದಿಷ್ಟು ಸಮುದಾಯವನ್ನ ನಿರ್ಲಕ್ಷ್ಯ ಮಾಡಲಾಗಿದೆ ಅಂತ ಆರೋಪ ಕೇಳಿ ಬಂದಿತ್ತು. ಹೀಗಾಗಿ ಮರು ಸಮೀಕ್ಷೆಗೆ ಸಿದ್ದರಾಮಯ್ಯನವರೇ ಈಗ ಸ್ವತಃ ಒಪ್ಕೊಂಡಿದ್ದಾರೆ.
ಈಗ ಸಮೀಕ್ಷೆಗೆ ಪೂರ್ವಭಾವಿ ಸಿದ್ಧತೆ ಆರಂಭಿಸಲು ಸೂಚನೆಯನ್ನ ಕೊಟ್ಟಿದ್ದಾರಂತೆ. ಜಾತಿ ಗಣತಿ ಸಮೀಕ್ಷೆ ಅತ್ಯಂತ ಸಮರ್ಪಕವಾಗಿ ನಡಿಬೇಕು, ಯಾವುದೇ ದೂರಿಗೆ ಆಸ್ಪದ ಆಗದಂತೆ, ಅಂದ್ರೆ ಆಸ್ಪದ ಕೊಡಬಾರದು. ಹೀಗಾಗಿ ಮುನ್ನೆಚ್ಚರಿಕೆಯನ್ನು ವಹಿಸಿ ಸಮೀಕ್ಷೆಯಿಂದ ಯಾರೂ ಕೂಡ ಹೊರಗೆ ಉಳಿಯದಂತೆ ನೋಡ್ಕೋಬೇಕು. ಕಾಂತರಾಜು ಆಯೋಗ ಐವತ್ತ ನಾಲ್ಕು ಪ್ರಶ್ನೆಗಳನ್ನ ಸಿದ್ಧಪಡಿಸಿ ಸಮೀಕ್ಷೆಯನ್ನ ಮಾಡಿತ್ತು. ಈ ಬಾರಿ ಇನ್ನಷ್ಟು ಅಂಶಗಳನ್ನ ಸೇರಿಸುವ ಸಾಧ್ಯತೆ ಕೂಡ ಇದೆ. ಪರಿಶೀಲನೆ ನಡೆಸಿದ್ದಾರಂತೆ, ನಡೆಸಬೇಕಾಗುತ್ತೆ. ನೋಡಿ, ಸಿಎಂ ಸಿದ್ದರಾಮಯ್ಯನವರು ತುಂಬಾ ಮುತುವರ್ಜಿ ವಹಿಸಿದ್ದು ಜಾತಿ ಗಣತಿಗೆ. ರಾಜ್ಯದಲ್ಲಿ ತುಂಬಾ ಮುತುವರ್ಜಿ ವಹಿಸಿ ಜಾತಿ ಗಣತಿಯನ್ನ ಮಾಡಿದ್ರು. ಅಂದ್ರೆ ಸಾಮಾಜಿಕ ಆರ್ಥ ಆರ್ಥಿಕ ಗಣತಿ ಸಮೀಕ್ಷೆಯನ್ನ ಮಾಡಿದ್ರು. ಬಟ್ ಅದಾದ ನಂತರ ಒಂದಿಷ್ಟು ಆರೋಪ ಕೇಳಿ ಬಂತಲ್ವಾ, ಅವೈಜ್ಞಾನಿಕವಾಗಿದೆ. ಜೊತೆಗೆ ಎರಡ್ ಸಾವಿರದ ಹದಿನೈದರಲ್ಲಿ ನಡೆಸಿದ್ದ ಸಮೀಕ್ಷೆ ಈಗ ಎರಡ್ ಸಾವಿರದ ಇಪ್ಪತ್ತೈದು, ಹತ್ತು ವರ್ಷದ ಹಳೆಯ ಸಮೀಕ್ಷೆ ಬೇಕಾ? ಎಲ್ಲ ಪ್ರಶ್ನೆಗಳು ಬರ್ತಾ ಇತ್ತು. ಪ್ರಬಲ ಸಮುದಾಯ, ಅದರಲ್ಲೂ ಮುಖ್ಯವಾಗಿ ಒಕ್ಕಲಿಗ ಸಮುದಾಯ, ಅದೇ ರೀತಿಯಾಗಿ ಲಿಂಗಾಯತ ಸಮುದಾಯದ ನಾಯಕರು ಕಾಂಗ್ರೆಸ್ ಪಕ್ಷದ ಹಾದಿಯಾಗಿ ಇಡೀ ಲಿಂಗಾಯತ ಸಮುದಾಯ, ಒಕ್ಕಲಿಗ ಸಮುದಾಯ ಜಾತಿ ಗಣತಿಯ ವಿರುದ್ಧವಾಗಿ ನಿಂತಿತ್ತು, ಅವೈಜ್ಞಾನಿಕವಾಗಿ ನಡೆಸಿದ್ದಾರೆ ಅಂತ ಹೇಳಿ, ಜೊತೆಗೆ ನಮ್ಮ ಸಂಖ್ಯೆಯನ್ನು ಕಡಿಮೆ ತೋರಿಸಿದ್ದಾರೆ ಅಂತ ಒಂದು ಆರೋಪ. ಹೀಗಾಗಿ ಮರು ಸಮೀಕ್ಷೆಗೆ ಮುಂದಾಗಿದ್ದಾರೆ ಸಿಎಂ ಸಿದ್ದರಾಮಯ್ಯವರು. ಅಧಿಕಾರಿಗಳಿಗೆ ಒಂದಿಷ್ಟು ಸೂಚನೆ ಕೊಟ್ಟಿದ್ದಾರೆ. ಏನ್ ಸೂಚನೆ ಅಂತ ಹೇಳಿದ್ರೆ, ಸಮರ್ಪಕವಾಗಿ ನಡಿಬೇಕು, ಮತ್ತೆ ದೂರಿಗೆ ಅಂದ್ರೆ ಯಾವುದೇ ರೀತಿಯ ದೂರಿಗೆ ಆರೋಪಕ್ಕೆ ಆಸ್ಪದ ಕೊಡಬಾರ್ದು, ಮುನ್ನೆಚ್ಚರಿಕೆಯನ್ನು ವಹಿಸಬೇಕು ಅಂತ ಹೇಳಿ. ಈ ಹಿಂದೆ ಕಾಂತರಾಜು ಆಯೋಗ ಐವತ್ನಾಲ್ಕು ಪ್ರಶ್ನೆಗಳನ್ನ ಸಿದ್ಧಪಡಿಸಿ ಸಮೀಕ್ಷೆ ಮಾಡಿತ್ತು. ಬಟ್ ಈಗ ಮತ್ತಷ್ಟು ಅಂಶಗಳನ್ನ ಸೇರಿಸುವ ಸಾಧ್ಯತೆ ಇದೆ. ಹಾಗಾದ್ರೆ ಎಕ್ಸಾಂಪಲ್ ಏನಿದೆ ರಾಜ್ಯ ಸರ್ಕಾರದ ಮುಂದೆ ಒಂದು ಮಾದರಿ ಇದೆಯಾ ಅಂತ ಹೇಳಿದ್ರೆ ಹೌದು ಅಂತ. ಏನ್ ಆ ಮಾದರಿ? ತೆಲಂಗಾಣದಲ್ಲಿ ನಡೆದಿದೆ ಜಾತಿ ಗಣತಿ. ತೆಲಂಗಾಣದ ಗಣತಿ ಕುರಿತಂತೆ ಅಧ್ಯಯನ ನಡೆಸಲಿಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಸಮೀಕ್ಷೆ ಕಾರ್ಯದ ಮೇಲುಸ್ತುವಾರಿಗೆ ಉನ್ನತ ಮಟ್ಟದ ಸಮಿತಿ ರಚನೆಯಾಗಿದೆ. ಉನ್ನತ ಮಟ್ಟದ ಸಮಿತಿ ರಚನೆ ಮಾಡಲು ಸಭೆಯಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಸಮೀಕ್ಷೆ ವೈಜ್ಞಾನಿಕ ಮತ್ತು ಪಾರದರ್ಶಕವಾಗಿರಬೇಕು. ಬೆಂಗಳೂರಿನ ಸಮೀಕ್ಷೆ ಯಶಸ್ವಿಗೊಳಿಸಲು ಯೋಜನೆಯನ್ನ ರೂಪಿಸಬೇಕು. ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರ ಮುಂದೆ ಒಂದು ಮಾದರಿ ಕಾಣಿಸ್ತಾ ಇದೆ. ಏನಾ ಮಾದರಿ ಅಂತ ಹೇಳಿದ್ರೆ, ತೆಲಂಗಾಣದಲ್ಲೂ ಕೂಡ ಇತ್ತೀಚೆಗೆ ಜಾತಿ ಗಣತಿ ಆಯಿತು. ಆ ಜಾತಿ ಗಣತಿ ಬಗ್ಗೆ ಬಿಜೆಪಿ ನಾಯಕರು ಕೂಡ ಒಂದು ರೀತಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ತೆಲಂಗಾಣದಲ್ಲಿ ನಡೆದಂತಹ ಜಾತಿ ಗಣತಿ ತುಂಬಾ ಚೆನ್ನಾಗಿದೆ, ಜೊತೆಗೆ ವೈಜ್ಞಾನಿಕವಾಗಿದೆ, ಪಾರದರ್ಶಕ ಕೂಡ ಇದೆ. ಹೀಗಾಗಿ ತೆಲಂಗಾಣದಲ್ಲಿ ಯಾವ ರೀತಿಯಾಗಿ ಸಮೀಕ್ಷೆಯನ್ನು ನಡೆಸಿದ್ರು ಅದೇ ರೀತಿಯಾಗಿ ಕರ್ನಾಟಕದಲ್ಲೂ ಕೂಡ ನಡೆಸಬೇಕು ಅಂತ ಹೇಳಿದ್ದಾರೆ. ಇದರ ಜೊತೆಗೆ ಒಂದು ಉನ್ನತ ಮಟ್ಟದ ಸಮಿತಿಯನ್ನು ಕೂಡ ರಚನೆ ಮಾಡಿದ್ದಾರಂತೆ ಸಮೀಕ್ಷೆಯನ್ನು ನಡೆಸಲಿಕ್ಕೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಅಭಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಭಿ, ನಾವು ಈಗಾಗಲೇ ಇದು ನೋಡಿ, ಈ ಹಿಂದೆ ಎರಡ್ ಸಾವಿರದ ಹದಿನೈದರಲ್ಲಿ ಜಾತಿ ಗಣತಿ ನಡೀತು, ಎರಡ್ ಸಾವಿರದ ಹದಿನೆಂಟರವರೆಗೂ ಜಾತಿ ಗಣತಿ ನಡೆದಿತ್ತು, ಮೂರು ವರ್ಷ ಆಗಿತ್ತು. ಬಟ್ ಈ ಬಾರಿ ಮರು ಸಮೀಕ್ಷೆ ಅಂತ ಹೇಳಿದ್ರೆ ಕೇವಲ ಹದಿನೈದು ದಿನದಲ್ಲಿ ಪಾಸಿಬಲ್ಲ?
ಮಹೇಶ್, ಖಂಡಿತ ಒಂದು ಕಡೆ ರಾಜ್ಯದಲ್ಲಿ ಪ್ರಬಲ ಸಮುದಾಯಗಳ ಕೆಂಗಣ್ಣಿಗೆ ಗುರಿಯಾಗಿರ್ತಕ್ಕಂಥ ಜಾತಿ ಗಣತಿಯನ್ನ ಮರುಸಮೀಕ್ಷೆ ಮಾಡ್ಲೇಬೇಕೆಂಬ ಒಂದು ಒತ್ತಡಕ್ಕೆ ಸರ್ಕಾರ ಮಾಡಿದ್ದು ಮರುಸಮೀಕ್ಷೆ ಒಂದು ಕಾರ್ಯಕ್ಕೆ ಕೈ ಹಾಕಿತ್ತು. ಆ ಒಂದು ಹಿನ್ನೆಲೆಯಲ್ಲಿ ಇದೀಗ ಏನು ಹಿಂದುಳಿದ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಮಧುಸೂದನ ಆರ್ ನಾಯ್ಕ ಅವರ ಒಂದು ಅಧ್ಯಕ್ಷತೆಯಲ್ಲಿ ಇಂದು ಸಿಎಂ ಸಿದ್ದರಾಮಯ್ಯ ಅವರ ಜೊತೆ ಸಭೆ ಮಾಡ್ತಾರೆ. ಈ ಒಂದು ಮರುಸಮೀಕ್ಷೆಗೆ ಸಂಬಂಧಪಟ್ಟಂತ ಒಂದ ಒಂದಷ್ಟು ಆಡಳಿತಾತ್ಮಕ ನಿರ್ಧಾರಗಳ ಬಗ್ಗೆ ಆ, ಕುಲಂಕುಷವಾಗಿ ಸಿದ್ದರಾಮಯ್ಯ ಜೊತೆ ಒಂದಷ್ಟು ಚರ್ಚೆ ಮಾಡ್ತಾರೆ. ಈ ಒಂದು ಚರ್ಚೆಯಲ್ಲಿ ಪ್ರಮುಖವಾಗಿ ಒಂದೂವರೆ ಗಂಟೆ ಈ ಒಂದು ಚರ್ಚೆ ನಡೀತೆ. ಒಂದೂವರೆ ಗಂಟೆಗಳ ಕಾಲ ಈ ಒಂದು ಚರ್ಚೆಯಲ್ಲಿ ಪ್ರಮುಖವಾಗಿ ಜಾತಿ ಗಣತಿ ಮರುಸಮೀಕ್ಷೆಗೆ ಕೈಗೊಳ್ಳಬೇಕಾಗಿರ್ತಕ್ಕಂತ ಪ್ರಮುಖ ಅಂಶಗಳೇನು, ಈ ಒಂದು ಸಮೀಕ್ಷೆ ಇದಾಗ್ಲೇ ಆ ಸಾಕಷ್ಟು ಒಂದು ವಿಳಂಬ ಆಗಿದೆ. ಹೀಗಾಗಿ ಎಲ್ಲಾ ಸಮುದಾಯದವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಸಮಾನಾಂತರ ರೇಖೆಯಲ್ಲಿ ಈ ಒಂದು ಜಾತಿ ಗಣತಿ ಆ ವರದಿ ಸಮೀಕ್ಷೆಯ ವರದಿ ತಯಾರಾಗಬೇಕು. ಈ ನಿಟ್ಟಿನಲ್ಲಿ ಆ ಸರ್ಕಾರದಿಂದ ಯಾವ ರೀತಿ ಸಹಕಾರ ಕೊಡುತ್ತೋ ಅದನ್ನೆಲ್ಲ ಕೊಡೋಕೆ ಸರ್ಕಾರ ರೆಡಿ ಇದೆ ಅಂತ ಸಿದ್ದರಾಮಯ್ಯವರು ಸಭೆಯಲ್ಲಿ ಹೇಳಿದ್ದಾರೆ ಅಂತ ಒಂದು ಮಾಹಿತಿ ಬರ್ತದೆ. ಹೀಗಾಗಿ ಮಧುಸೂದನ್ ನಾಯಕ್ ಅವರು ಈ ಒಂದು ವಿಚಾರವನ್ನ ಏನು ಆ ಸಮೀಕ್ಷೆ ಮಾಡೋದಕ್ಕೆ ಯಾವ ರೀತಿ ಮಾನವ ಸಂಪನ್ಮೂಲಗಳ ಒಂದು ಅಗತ್ಯ ಇದೆ ಮತ್ತೆ ಯಾವ ರೀತಿ ಈ ಒಂದು ಸಮೀಕ್ಷೆಯನ್ನ ಹದಿನೈದು ದಿನಗಳ ಕಾಲದಲ್ಲಿ ಈ ಒಂದು ಸಮೀಕ್ಷೆ ಮಾಡ ಮಾಡ್ಬೇಕು ಎಂಬ ಒಂದು ಇತ್ಯಾದಿ ಅಂಶಗಳನ್ನ ಸಿದ್ದರಾಮಯ್ಯಗೆ ಪ್ರಶ್ನೆ ಮಾಡಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಆ ಸರ್ಕಾರದಿಂದ ಯಾವೆಲ್ಲ ಒಂದು ಆ ಮಾನವ ಸಂಪನ್ಮೂಲ ಆಗಿರ್ಲಿ ಅಥವಾ ಯಾವ ರೀತಿ ಸಹಕಾರ ಕೊಡ್ಬೇಕು ಅದನ್ನ ಕೊಡ್ತೇವೆ, ಹದಿನೈದು ದಿನಗಳ ಕಾಲ ಒಳಗೆ ಈ ಒಂದು ಸಮೀಕ್ಷೆ ಕೊಡ್ಬೇಕಂತ ಒಂದಷ್ಟು ಸರ್ಕಾರ ಒತ್ತಾಯ ಮಾಡಿದೆ. ಹೀಗಾಗಿ ಪ್ರಬಲ ಸಮುದಾಯಗಳಿಗೆ ಮಣಿರ್ತಕ್ಕಂತ ಸರ್ಕಾರ ಈ ಬಾರಿ ಸಮೀಕ್ಷೆ ಅತ್ಯಂತ ವೈಜ್ಞಾನಿಕವಾಗಿ ಯಾವುದೇ ರೀತಿಯ ಒಂದಷ್ಟು ಲೋಪದೋಷಗಳಿಲ್ಲದೆ ಈ ಬಾರಿ ಸಮೀಕ್ಷೆ ಮಂಡನೆ ಆಗುತ್ತಾ ಅನ್ನೋದು ಕೂಡ ಇಲ್ಲಿ ಪ್ರಮುಖ ಆಗುತ್ತೆ. ಯಾಕಂತಂದ್ರೆ ಈಗಾಗಲೇ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳನೇ ತಾರೀಕುವರೆಗೂ ಈ ಒಂದು ಸಮೀಕ್ಷೆ ನಡಿಬೇಕಂತ ಈಗಾಗಲೇ ಸರ್ಕಾರ ನಿರ್ಧಾರ ಮಾಡಲಾಗಿದೆ. ಪ್ರತಿಯೊಬ್ಬರ ಅಂದ್ರೆ ಸರ್ಕಾರದ ಏನು ರಾಜ್ಯದಲ್ಲಿ ಏಳು ಕೋಟಿ ಜನಸಂಖ್ಯೆಯನ್ನು ಒಳಗೊಂಡಂತೆ ಪ್ರಮುಖವಾಗಿ ಅವರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸ್ಥಿತಿಗತಿಯನ್ನು ಅರಿತು ಈ ಒಂದು ಜಾತಿ ಗಣತಿ ಮಾಡ್ಬೇಕಾಗುತ್ತೆ. ಹೀಗಾಗಿ ಕಳೆದ ಬಾರಿ ಏನು ಜಾತಿ ಗಣತಿ ಸಮೀಕ್ಷೆ ಮಾಡುವಂತ ವೇಳೆಯಲ್ಲಿ ಒಂದಷ್ಟು ಲೋಪದೋಷಗಳಾಗಿತ್ತು. ಆ ಲೋಪದೋಷಗಳನ್ನ ಸರಿಪಡಿಸ್ಕೊಂಡು ಈ ಬಾರಿ ಜಾತಿ ಗಣತಿನ ಮಾಡ್ಬೇಕು ಅಂತ ಒಂದಷ್ಟು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಈ ಬಾರಿ ಸಮೀಕ್ಷೆಯಲ್ಲಿ ಮೊಬೈಲ್ ಆಪ್ ಮುಖಾಂತರ ಕೂಡ ಈ ಒಂದಷ್ಟು ಜಾತಿ ಗಣತಿ ಸಮೀಕ್ಷೆಯನ್ನ ಮಾಡ್ಬೇಕಂತ ಒಂದಷ್ಟು ತಾಕೀತು ಕೊಟ್ಟಿದ್ದಾರೆ. ಆದ್ರೆ ಎಲ್ಲದಕ್ಕಿಂತ ಪ್ರಮುಖವಾಗಿ ಹದಿನೈದು ದಿನಗಳ ಕಾಲ ಇಲ್ಲಿ ಡೆಡ್ಲೈನ್ ಕೊಟ್ಟಿರುವಂತದ್ದು. ಹದಿನೈದು ದಿನಗಳಲ್ಲಿ ಕಾಲದಲ್ಲಿ ಈ ಒಂದು ಅಷ್ಟು ಜನಸಂಖ್ಯೆಯನ್ನ ಒಳಗೊಂಡಂತೆ ಅತ್ಯಂತ ಪಾರದರ್ಶಕವಾದಂತ ಒಂದು ಸಮೀಕ್ಷೆ ಇಲ್ಲಿ ಜಾರಿ ಮಾಡೋದಕ್ಕೆ ಸಾಧ್ಯನಾ, ಅಷ್ಟು ಅಂಶಗಳನ್ನು ಅಂಕಿಅಂಶಗಳನ್ನು ಕಲೆ ಹಾಕಿ ಸರ್ಕಾರಕ್ಕೆ ವರದಿನ ಕೊಡೋದಕ್ಕೆ ಸಾಧ್ಯ ಆಗುತ್ತಾ ಅನ್ನೋ ಕಡೆಯಲ್ಲಿ ಪ್ರಮುಖವಾಗಿ ಪ್ರಶ್ನೆ ಮೂಡುತ್ತೆ.
ಅಭಿ ಅಭಿ ನೋಡಿ, ಈಗ ನೋಡಿ ಅಕ್ಟೋಬರ್ ಅಂತ್ಯಕ್ಕೆ ಅಂತ ಹೇಳಿದ್ರೆ ಆಗಿನ್ನೂ ಕೂಡ ಒಂದಿಷ್ಟು ಶಾಲಾ ಕಾಲೇಜುಗಳಲ್ಲಿ ಎಕ್ಸಾಮಿನೇಷನ್ಸ್ ಇರುತ್ತೆ, ಎಕ್ಸಾಮ್ಸ್ ನಡೀತಾ ಇರುತ್ತೆ. ಈ ಸಂದರ್ಭದಲ್ಲಿ ನಿಮಗೆ ಶಿಕ್ಷಕರನ್ನ ಉಪಯೋಗ ಮಾಡಿಕೊಂಡೇ ಅಲ್ವಾ ಸಮೀಕ್ಷೆ ಮಾಡಬೇಕಾಗಿರುವಂಥದ್ದು, ಅದು ಕೂಡ ಸಾಧ್ಯ ಇಲ್ಲ. ಇದ್ರ ಜೊತೆಗೆ ಝೀರೋ ಇಂದ ಅಂದ್ರೆ ಝೀರೋ ಇಂದ ಸಮೀಕ್ಷೆ ನಡೆಯುತ್ತಾ ಅಥವಾ ಸಿದ್ದರಾಮಯ್ಯ ಮೊನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ಇಲ್ಲ ಝೀರೋ ಇಂದ ಸಮೀಕ್ಷೆ ನಡೆಯೋದಿಲ್ಲ, ಈಗಾಗಲೇ ಒಂದಿಷ್ಟು ಶಿಫಾರಸುಗಳು ಬಂದಿದೆ, ಒಂದಿಷ್ಟು ಆರೋಪಗಳು ಬಂದಿದೆ, ಅದ್ರ ಮೇಲೆ ನಾವು ವರ್ಕ್ ಮಾಡ್ತೀವಿ ಅಂತ ಹೇಳಿ. ಅಂದ್ರೆ ಝೀರೋ ಇಂದನಾ ಅಥವಾ ಈ ಶಿಫಾರಸು ಆರೋಪ ಏನು ಬಂದಿತ್ತಲ್ಲ ಅದ್ರ ಮೇಲೆ ವರ್ಕ್ ಮಾಡುವಂಥದ್ದಾ?
ಮಹೇಶ್, ಪ್ರಮುಖವಾಗಿ ಇಲ್ಲಿ ಜಾತಿ ಗಣತಿ ಸಮೀಕ್ಷೆ ಅಂದ್ರೆ ಇಲ್ಲಿ ಪ್ರಮುಖವಾಗಿ ಮತ್ತೆ ಪುನರಾರಂಭ ಮಾಡೋದಕ್ಕೆ ಅಸಾಧ್ಯ. ಯಾಕಂತಂದ್ರೆ ಈಗಾಗಲೇ ಒಂದಷ್ಟು ಅಂಶಗಳು ಪ್ರಮುಖವಾಗಿ ಪಾರದರ್ಶಕತೆಯಿಂದ ಇದ್ರೂ ಕೂಡ ಕೆಲವೊಂದಷ್ಟು ಸಮುದಾಯಗಳು ಕೂಡ ಎಲ್ಲೊಂದ್ ಕಡೆ ತಮ್ಮ ಒಂದು ಆಕ್ಷೇಪ ವ್ಯಕ್ತಪಡಿಸ್ತಾರೆ. ಈ ಒಂದು ಜಾತಿ ಗಣತಿ ಸಮೀಕ್ಷೆಯಲ್ಲಿ ಕೆಲವೊಂದಷ್ಟು ಲೋಪದೋಷವಿದೆ, ಅದನ್ನ ಮಾತ್ರ ಸರಿಪಡಿಸ್ಕೊಂಡು ಹೋದ್ರೆ ಸಾಕು, ಈ ಒಂದು ಜಾತಿ ಗಣತಿ ಅತ್ಯಂತ ಯಶಸ್ವಿಯಾಗಿ ಜಾರಿಗೆ ಮಾಡ್ಬೋದು ಮಾಡ್ಬೋದು ಅಂತ ಒಂದಷ್ಟು ಸಮುದಾಯಗಳು ತಮ್ಮ ಒಂದು ಅಭಿಪ್ರಾಯವನ್ನ ಸೂಚಿಸಿದ್ವು. ಹೀಗಾಗಿ ಸಿದ್ದರಾಮಯ್ಯ ಅವರು ಈ ಒಂದು ನಿರ್ಧಾರನ ಈಗಾಗಲೇ ತೆಗೆದುಕೊಂಡಿದ್ದಾರೆ. ಅಂದ್ರೆ ತೆಲಂಗಾಣ ಮಾದರಿಯಲ್ಲಿ ಏನೋ ಎಲ್ಲ ಒಂದಷ್ಟು ಸಾಮಾಜಿಕ, ಶೈಕ್ಷಣಿಕ ಮತ್ತು ಒಂದಷ್ಟು ಆರ್ಥಿಕ ಸ್ಥಿತಿಯನ್ನ ಅರಿತು ಏನೋ ಜಾತಿ ಗಣತಿ ತಂದಿದ್ರು, ಅದರ ಆಧಾರದ ಮೇರೆಗೆ ಇಲ್ಲೂ ಕೂಡ ಅದನ್ನ ಅದೇ ಅಂಶಗಳನ್ನ ಬಳಸ್ಕೊಂಡು ಕರ್ನಾಟಕ ರಾಜ್ಯದಲ್ಲಿ ಕೂಡ ಜಾತಿ ಗಣತಿ ಸಮೀಕ್ಷೆ ಮಾಡೋದಕ್ಕೆ ಕೈ ಹಾಕಿರುವಂತದ್ದು. ಹೀಗಾಗಿ ಜೀರೋ ಇಂದ ಮಾಡೋದು ಅತ್ಯಂತ ಕಷ್ಟಕರ ಆಗಿದ್ದು ಕೂಡ ಯಾವೆಲ್ಲ ಕೆಲವೊಂದಷ್ಟು ಲೋಪದೋಷಗಳು ಅದು ಕೂಡ ಪ್ರಮುಖ ಪ್ರಬಲ ಸಮುದಾಯದಿಂದ ಕೇಳಿ ಬಂದಿತ್ತು, ಅಲ್ಲಿಂದ ಪ್ರಾರಂಭ ಮಾಡಿ ಈ ಒಂದು ಜಾತಿ ಗಣತಿನ ಮರು ಸಮೀಕ್ಷೆಯನ್ನ ಮುಗಿಸುವಂತ ಒಂದು ಕಾರ್ಯ ಸರ್ಕಾರದಾಗಿರುತ್ತೆ. ಹೀಗಾಗಿ ಸುಮಾರು ಒಂದು ಪಾಯಿಂಟ್ ಐದು ಆರು ಲಕ್ಷ ಏನು ಶಿಕ್ಷಕರು ಮತ್ತು ಬೋಧಕೇತರ ವರ್ಗದವರು ಈ ಒಂದು ಜಾತಿ ಗಣತಿ ಸಮೀಕ್ಷೆಗೆ ಬೇಕಾಗಿರೋದ್ರಿಂದ ಅವರ ಒಂದು ಸೋರ್ಸ್ ಅನ್ನ, ಅವರ ಒಂದು ಲಭ್ಯತೆಯನ್ನು ಕೂಡ ಇಲ್ಲಿ ತೆಗೆದುಕೊಂಡು ಪ್ರಮುಖವಾಗಿ ಇಲ್ಲಿ ಜಾತಿ ಗಣತಿ ಮರು ಸಮೀಕ್ಷೆಗೆ ಬಳಸ್ಕೊಳ್ತಾರೆ ಎಂಬ ಒಂದು ಮಾಹಿತಿ ಲಭ್ಯ ಆಗ್ತಿದೆ ಮಹೇಶ್.
ಧನ್ಯವಾದ ಅಭಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.